ಬಾಗಲಕೋಟೆ ಜಿಲ್ಲೆ ಜಾಲಿಬೇರಿ ಗ್ರಾಮದ ಒಂದೇ ಕುಟುಂಬದ ಮೂವರು ಸಹೋದರರು ಪದವಿ ಪೂರೈಸಿದರೂ ಯಾವುದೇ ಹುದ್ದೆಗಳ ವ್ಯಾಮೋಹಕ್ಕೆ ಒಳಗಾಗದೆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವ ಮೂಲಕ ಜಿಲ್ಲೆಯ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ತಾತಪ್ಪ ಚೌಹಾಣ್, ಗೋವಿಂದ ಚೌಹಾಣ್ ಮತ್ತು ವಿನೋದ್ ಚೌಹಾಣ್ ಎಂಬ ಸಹೋದರರು ತಮ್ಮ ಹದಿನಾರು ಎಕರೆ ಜಮೀನಿನಲ್ಲಿ ಕಬ್ಬು ಹಾಗೂ ತರಕಾರಿಗಳನ್ನು ಬೆಳೆಯುವ ಮೂಲಕ ಹೆಚ್ಚಿನ ಆದಾಯ ಕಂಡುಕೊಂಡಿದ್ದಾರೆ. ಟೊಮ್ಯಾಟೊ, ಬೆಂಡೆಕಾಯಿ, ಹೀರೆಕಾಯಿ, ಸೌತೆಕಾಯಿ ಸೇರಿದಂತೆ ಹಲವು ಬಗೆಯ ತರಕಾರಿಗಳನ್ನು ಬೆಳೆಯುತ್ತಿರುವ ಇವರು ಕೃಷಿ ಚಟುವಟಿಕೆಯಲ್ಲಿ ಸಾವಯವ ಗೊಬ್ಬರವನ್ನು ಬಳಕೆ ಮಾಡುವ ಮೂಲಕ ಉತ್ತಮ ಇಳುವರಿ ಜೊತೆಗೆ ಆರ್ಥಿಕ ಲಾಭವನ್ನು ಪಡೆದುಕೊಂಡಿದ್ದಾರೆ. ತರಕಾರಿ ವಿಲೇವಾರಿ, ಔಷಧಿ ಸಿಂಪಡಣೆ, ಕಟಾವು ಸೇರಿದಂತೆ ಹಲವು ಬಗೆಯ ಕೆಲಸಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ಮೂಲಕ ತಮ್ಮ ವ್ಯಾಪಾರವನ್ನು ವೃದ್ಧಿಸಿಕೊಂಡಿದ್ದಾರೆ. ಮುಧೋಳ, ಜಮಖಂಡಿ, ಬೀಳಗಿ ಸೇರಿದಂತೆ ಬಾಗಲಕೋಟೆ ಸುತ್ತಮುತ್ತಲಿನ ಮಾರುಕಟ್ಟೆಗಳಿಗೆ ಬೆಳೆಗಳನ್ನು ಮಾರಾಟ ಮಾಡುವ ಮೂಲಕ ಮಾರುಕಟ್ಟೆಯನ್ನು ವಿಸ್ತರಿಸಿಕೊಂಡಿದ್ದಾರೆ. ದೂರದರ್ಶನದೊಂದಿಗೆ ವಿನೋದ ಚೌಹಾಣ್ ಕೃಷಿಯಲ್ಲಿ ಸಾಧನೆ ಮಾಡುವ ಉದ್ದೇಶದಿಂದ ಈ ಚಟುವಟಿಕೆಯಲ್ಲಿ ತೊಡಗಿಕೊಂಡಿರುವುದಾಗಿ ತಿಳಿಸಿದರು.
ಇಲ್ಲ ಅಂತ ನನ್ನ ಅಭಿಪ್ರಾಯ ಸರ್. ಭೂಮಿಯ ಫಲವತ್ತತೆಯನ್ನು ಕಾಪಾಡ್ಕೋಬೇಕಂದ್ರೆ ಮೇನ್ ಹೆಂಡಿ ಗೊಬ್ಬರ ಆಗಲಿ, ಕುರಿ ಗೊಬ್ಬರ ಆಗಲಿ, ಅಂದ್ರೆ ಕೋಳಿ ಗೊಬ್ಬರ ಆಗಲಿ. ಹೀಗಾಗಿ ಮೊದಲು ಬೆಡ್ ಬೆಡ್ಡಿಗೆ ಇವನ್ನೆಲ್ಲ ಮೊದಲು ಹಾಕೊಂಡ್ಮೇಲೆ ಮುಂದಿನ ಬೆಳೆ ಬೆಳೆಯಲು ಅವಕಾಶ ಆಗುತ್ತದೆ ಸರ್.
ಮೂರು ತಿಂಗಳಂದರೆ ನೋಡಿರಿ, ನೀವೇ ಕ್ಯಾಲ್ಕುಲೇಷನ್ ಮಾಡಿರಿ, ನಮ್ಮ ಮೂರು ತಿಂಗಳ ಆದಾಯ ಎಷ್ಟಿದೆ ಅಂತ.
ಗೋವಿಂದ್ ಚೌಹಾಣ್ ಚಿಕ್ಕ ವಯಸ್ಸಿನಿಂದಲೂ ಕೃಷಿಯಲ್ಲಿ ಆಸಕ್ತಿ ಹೊಂದಿರುವುದರಿಂದ ಕೃಷಿ ಚಟುವಟಿಕೆಯನ್ನು ಯಶಸ್ವಿಯಾಗಿ ನಿರ್ವಹಿಸಲು ಸಾಧ್ಯವಾಗಿದೆ ಎಂದರು.
ಕೊತ್ತಂಬರಿ ಮತ್ತು ಹಾಗಲಕಾಯಿ ಮತ್ತು ಟೊಮೊಟೊ, ಈ ಸಮಗ್ರ ಕೃಷಿಯಲ್ಲಿ ಅಂದ್ರೆ ಕಾಯಿಪಲ್ಲೆ ಒಳಗೆ ಏನು ತರಕಾರಿ ಬೆಳಿಬೇಕಲ್ಲ ಎಲ್ಲ ಥರ ಬೆಳೀತಾ ಇದ್ದೀವಿ. ಇದರಿಂದ ದಿನನಿತ್ಯದ ಖರ್ಚುಗಳನ್ನು ಕಂಟ್ರೋಲ್ ಮಾಡ್ತಾಯಿದೆ. ಹೀಗಾಗಿ ಇದರಲ್ಲಿ ತೃಪ್ತಿ ಮತ್ತು ನೆಮ್ಮದಿ ಇದೆ.
ಅದ್ರೊಳಗೆ ನಮ್ಗೆ ಹೊಲ ಇದ್ದಿದ್ದಿಲ್ಲ ರೀ, ಹೋಗಾಕ ಮನೆ ಇದ್ದಿದ್ದಿಲ್ಲ ರೀ ಇರಾಕ.
ಸಹೋದರರ ತಾಯಿ ಸುನಂದಾ ಚೌಹಾಣ್ ಕೃಷಿ ಚಟುವಟಿಕೆಯಲ್ಲಿ ತಮ್ಮ ಮಕ್ಕಳು ಹೆಚ್ಚಿನ ಲಾಭ ಗಳಿಸುತ್ತಿರುವುದು ಸಂತಸದ ವಿಚಾರವಾಗಿದೆ ಎಂದು ಹೇಳಿದರು.
ತೊಗೊಂಡೀವಿ ರೀ, ಮನೆ ಕಟ್ಟಿಸ್ಕೊಂಡೀವಿ ರೀ. ನಮ್ಮ ಮಕ್ಕಳು ಶಾನ್ಯಾರು ಆದ್ರು ರೀ, ನಮ್ಮ ಮಕ್ಳು ನಮ್ಮನ್ನ ಕೀರ್ತಿ ತಂದಾರ ರೀ. ಒಟ್ಟು ಇದ್ರೊಳಗೆ ರೀ ನಾವು ಎಲ್ಲ ಲಾಭ ಆಗಿದೆ ರೀ, ನಮ್ಗೆ ಸುಖ ಆಗೈತೆ ರೀ. ಇದ್ರೊಳಗೆ ಎಲ್ಲ ಚಲೋ ಆಗೈತೆ ರೀ. ಮಕ್ಳು ತಂದೆ ತಾಯಿ ಹೆಸರು ತಂದಾರ ರೀ.
ನಾವು ಏನಿಲ್ಲದ ದುಡ್ಕೋತ ಬಂದವರು ಇಷ್ಟು ಜಮೀನು ಮಾಡೀವು.
ಸಹೋದರರ ತಂದೆ ಸಂಪತ್ ಚೌಹಾಣ್ ಕಳೆದ ನಲವತ್ತು ವರ್ಷಗಳಿಂದ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದು ಎಲ್ಲಾ ಬಗೆಯ ತರಕಾರಿಗಳನ್ನು ಬೆಳೆಯುತ್ತಿರುವುದಾಗಿ ತಿಳಿಸಿದರು.
ಹನ್ನೆರಡು ಎಕರೆದೊಳಗೆ ವ್ಯವಸಾಯ ಕಬ್ಬಟ ಕಾಯಿಪಲ್ಲೆ ಅಟ ಬೆಳಿತೀವಿ ರೀ ಎಲ್ಲ. ಇದ್ರದಿಂತ್ರ ನಮ್ಗೆ ಆದಾಯ ಚಲೋ ಐತೆ ರೀ. ತರಕಾರಿ ರೀ, ಸೌತೆಕಾಯಿ ರೀ, ಟೊಮಾಟೊ, ಬೆಂಡೆಕಾಯಿ, ಹೀರೆಕಾಯಿ ರೀ ಎಲ್ಲ ಬೆಳಿತೀವಿ ರೀ.